Yes, hello, hi everyone, welcome to Sushmita village. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೇನ್ಲಿ ನೀವೆಲ್ಲರಿಗೂ ಒಂದಷ್ಟು ವಿಷಯಗಳನ್ನ ತಿಳಿಸ್ಕೊಡ್ಬೇಕಾಗಿತ್ತು. ಜೊತೆಗೆ ನಾನು ಯಾಕೆ ಇಷ್ಟು ದಿನಗಳಿಂದ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ, ಏನಕ್ಕೆ ನಾನು ಒಂದು ಪೆಂಡಿಂಗಲ್ಲಿ ಇಟ್ಟಿದ್ದಂಥದ್ದಾಗಿರ್ಬೋದು, ಅಥವಾ ಯಾವ ಕಾರಣಕ್ಕೆ ನಾನು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಜಸ್ಟ್ ಒಂದು ಶಾರ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೆ ಅಷ್ಟೇ ಅನ್ನೋದಾದರೆ, ಅದರಲ್ಲಿ ಮೇನಾಗಿ ನೀವೆಲ್ಲರಿಗೂ ಓಲ್ಡ್ ವೀಡಿಯೋಸಲ್ಲೇ ಹೇಳಿರುವಂಥದ್ದು ನಮ್ಮ ದೊಡ್ಡಪ್ಪ ತೀರೋಗಿದ್ರು ಅನ್ನುವಂಥ ವಿಷಯವನ್ನು ಹೇಳಿರುವಂಥದ್ದು. ಸೊ ನಮ್ಮ ದೊಡ್ಡಪ್ಪ ತೀರೋದ್ರು, ಅವರು ತೀರೋಗಿ ಕರೆಕ್ಟಾಗಿ ಒಂದು ವೀಕ್ಗೆ ನಮ್ಮ ತಾತ ಕೂಡ ತೀರೋದ್ರು. ಸೊ ಆ ಕಾರಣದಿಂದ ಒಂದು ಸ್ವಲ್ಪ ಮೈಂಡ್ ಕೂಡ ಡಿಸ್ಟರ್ಬೆನ್ಸ್ ಆಗಿತ್ತು. ಯಾಕಂದರೆ ನಾನು ಹುಟ್ಟಿದಾಗಿಂದನೂ ಕೂಡ ನನ್ನನ್ನು ಸಾಕಿ ಬೆಳೆಸಿ ಒಂದು ವರೆಗೂ ಬರಬೇಕಂತ ಅಂದರೆ ಅದಕ್ಕೆ ಕಾರಣ ನಮ್ಮ ತಾತ, ನಮ್ಮ ಅಜ್ಜಿ ಇವರೇ ಆಗಿರುವಂಥದ್ದು. ಯಾಕಂದರೆ ನಾನು ಹುಟ್ಟಿದಾಗಿಂದ ಕೂಡ ನಾನು ಅವ್ರ ಜೊತೆಗೆ ಒಂದು ಬಾಂಡಿಂಗ್ನ ಇಟ್ಕೊಂಡಿರುವಂಥದ್ದು, ಅವ್ರ ಜೊತೆಗೆ ನಾನು ಹೆಚ್ಚು ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದಂಥದ್ದು. ಸೊ ಆ ಒಂದು ನಮ್ಮ ತಾತ ತೀರೋಗಿ ಅನ್ನೋ ಒಂದು ಸಿಚುವೇಶನ್ನ ನನಗೆ ಫೇಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಸ್ವಲ್ಪ ಅವುಗಳಿಂದ ಹೊರಗೆ ಬರಬೇಕಾಯಿತು. ಜೊತೆಗೆ ಅವುಗಳ ಅಲ್ಲಿನ ಕೆಲಸಗಳು ಆಗಿರ್ಬೋದು, ಯಾಕಂದರೆ ತೀರೋಗಿದ್ದಾರೆ ಅಂದರೆ ಅಲ್ಲಿ ಕೆಲವೊಂದು ಕಾರ್ಯಗಳು ಮಾಡುವಂಥದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ಇರುವಂಥದ್ದು, ಪ್ರತಿಯೊಂದನ್ನು ಕೂಡ ಇರುವಂಥದ್ದು. ಸೊ ಅದಕ್ಕೋಸ್ಕರ ಆ ಬ್ಯುಸಿಲಿದ್ದಿದ್ದರಿಂದ ವೀಡಿಯೋಗಳನ್ನ ಮಾಡೋದಕ್ಕೆ ಆಗಿರಲಿಲ್ಲ. ಜೊತೆಗೆ ವೀಡಿಯೋಗಳನ್ನ ಎಡಿಟಿಂಗ್ ಮಾಡಿ ಅದನ್ನ ಅಪ್ಲೋಡ್ ಮಾಡೋದಕ್ಕೂ ಕೂಡ ನನಗೆ ಟೈಮ್ ಸಾಕಾಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ನಾನು ಒಂದು ವೀಕಿಂದ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿರಲಿಲ್ಲ. ನೆಕ್ಸ್ಟ್ ಬಂದು ನಿಮ್ಮೆಲ್ಲರಿಗೂ ಇನ್ನೊಂದು ವಿಷಯದ ಬಗ್ಗೆ ಹೇಳಬೇಕು ಅಂತ ಅಂದ್ಕೊತೀನಿ. ನಾವೇನೇ ಕೆಲಸ ಮಾಡೋಕ್ಕೆ ಹೋಗಬೇಕು ಅಂದ್ರೂ ಕೆಲವೊಬ್ಬರಿಗೆ ಇರುತ್ತೆ, ಓ ಇವಳೇನೋ ಮಾಡ್ತಾ ಇದ್ದಾರೆ, ಇವ್ರೇನೋ ಮಾಡ್ತಾ ಇದ್ದಾರೆ ಅಂದರೆ ಇವ್ರ ಜೊತೆಗೆ ಯಾರೋ ಒಬ್ರು ಇದ್ದಾರೆ, ಜೊತೆಗೆ ಏನೋ ಒಂದು ಸಪೋರ್ಟ್ ಇದೆ, ಸೊ ಅದಕ್ಕೋಸ್ಕರ ಇವ್ರು ಮುಂದೆ ಮಾಡ್ತಾ ಇದ್ದಾರೆ, ಇವ್ರ ಜೊತೆಗೆ ಇವ್ರು ಇರೋದಕ್ಕೆ ಇವ್ರು ಕೆಲಸ ಮಾಡ್ತಾರೆ ಅನ್ನೋವಂಥದ್ದು ಒಂದು ವಿಷಯ ಇರುತ್ತೆ. ಅದನ್ನು ಕೂಡ ನಾನು ಅಗ್ರಿ ಮಾಡ್ತೀನಿ. ಯಾಕಂತ ಅಂದರೆ ಕೆಲವೊಬ್ಬರಿಗೆ ಆ ಸಪೋರ್ಟ್ ಅನ್ನೋದು ಬೇಕಾಗೇ ಇರುತ್ತೆ. ಆದರೆ ಕೆಲವೊಬ್ಬರಿಗೆ ಅವರ ಲೈಫಲ್ಲಿ ಆಗಿರುವಂಥ ಪೇನ್, ಅವರ ಲೈಫ್ ಅವ್ರಿಗೆ ಕಲಿಸ್ಕೊಟ್ಟಿರುವಂಥ ಪಾಠಗಳು ತುಂಬಾ ಇರುತ್ತೆ. ಆ ಪಾಠಗಳಿಂದನೇ ಅವರು ಕಲಿತು ಮುಂದೆ ಹೋಗ್ತಾ ಇರ್ತಾರೆ. ಅಂಥ ವ್ಯಕ್ತಿಗಳಿಗೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರುವಂಥದ್ದು ಅಷ್ಟು ಇಷ್ಟ ಆಗಲ್ಲ ಅಂತ ಅನ್ಕೊತೀನಿ. ಯಾಕಂದರೆ ಒಬ್ಬ ವ್ಯಕ್ತಿ ಹುಟ್ಟಿದಾಗ ಒಬ್ಬನೇ ಹುಟ್ಟುವಂಥದ್ದು, ಸಾಯ್ಬೇಕಾದ್ರೂ ಕೂಡ ಒಬ್ಬನೇ ಸಾಯುವಂಥದ್ದು. ಸೊ ಇವುಗಳ ಮಧ್ಯೆ ನಾವು ಏನು ಬದುಕ್ತೀವಿ, ನಾವು ಹೇಗೆ ಜೀವನವನ್ನು ನಡೆಸ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ನಮ್ಮ ಜೀವನದಲ್ಲಿ ಕಹಿ ಸುಖ ಎಲ್ಲವೂ ಕೂಡ ಇರುವಂಥದ್ದು. ಅವುಗಳನ್ನ ನಾವು ಯಾವ ರೀತಿ ಫೇಸ್ ಮಾಡ್ತೀವಿ ಅನ್ನೋದು ಮೇನಾಗಿ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಹುಟ್ಟಿದಾಗೂ ಕೂಡ ಒಬ್ಬರೇ ಹುಟ್ಟುವಂಥದ್ದು, ಕೊನೆಗೆ ನಾವು ಸಾಯ್ಬೇಕಾದ್ರೂ ಕೂಡ ನಾವು ಒಬ್ಬರೇ ಸಾಯುವಂಥದ್ದು. ನಾವು ಹುಟ್ಟಿದಾಗೂ ನಮ್ಮ ಕೈಲಿ ಏನೂ ಇರೋದಿಲ್ಲ, ನಾವು ಈ ಒಂದು ಬಟ್ಟೆನೂ ಕೂಡ ಇಲ್ಲದೆ ಇರೋ ಥರ ನಾವು ಜನ್ಮ ತಾಳುವಂಥದ್ದು. ಸಾಯ್ಬೇಕಾದ್ರೂ ಕೂಡ ನಾವು ಒಂದು ಬಟ್ಟೆನೂ ಕೂಡ ನಾವು ಬೇರೆಯವರು ಹಾಕಿರೋದ್ರಿಂದ ನಾವು ಸಾಯುವಂಥದ್ದು.
ಯಾವುದೇ ಥರದ ಬಟ್ಟೆ, ಆಸ್ತಿ, ಹಣ, ಅಂತಸ್ತು ಏನನ್ನೂ ತೆಗೆದುಕೊಂಡು ಹೋಗಲ್ಲ.
ಸೊ ಆದ್ದರಿಂದ ನಾವು ಏನು ಮಾಡಿದ್ದೀವಿ, ನಾವು ಏನು ಸಂಪಾದನೆ ಮಾಡಿದ್ದೀವಿ, ನಾವು ಬರ್ಬೇಕಾದ್ರೆ ಏನಾದರೂ ತೊಗೊಂಡು ಬಂದಿದ್ವಾ ಅಥವಾ ಸಾಯ್ಬೇಕಾದ್ರೆ ಏನಾದ್ರು ತೊಗೊಂಡು ಹೋಗ್ತೀವಾ? ಇಲ್ಲ ಅಲ್ವಾ? ಮಧ್ಯೆ ಇರೋ ಈ ದಿನಗಳಲ್ಲಿ ಏಂತಕ್ಕೆ ಎಲ್ಲರೂ ದುಡ್ಡು ದುಡ್ಡು ದುಡ್ಡು, ಅದು ಬೇಕು ಇದು ಬೇಕು ಅಂತ ಇಷ್ಟೊಂದು ಹೊಡೆದಾಟ ಯಾಕೆ?
ಅನ್ನೋದು ನನಗೆ ಒಂದು ಕ್ವಶನ್ಸ್ ಬಂದಿರುವಂಥದ್ದು. ಜೊತೆಗೆ ಇನ್ನೊಂದು ವಿಷಯ ಏನು ಅಂತಂದರೆ, ನಾವು ಬದುಕಿರುವಂಥ ಒಂದು ಈ ಕಾಲಘಟ್ಟದಲ್ಲಿ ನಾವು ಏನೇ ಮಾಡಬೇಕಂದ್ರೂ ನಮ್ಮ ಹಿಂದೆ ಒಬ್ರು ಇರಬೇಕು ಅಂತ ಹೇಳ್ತಾರೆ. ಯಾಕಂದರೆ ನಾವು ಹುಟ್ಟಿದಾಗ ನಮ್ಮ ತಂದೆ ತಾಯಿ ಒಂದು ಸಪೋರ್ಟಿವ್ ಆಗಿರ್ತಾರೆ. ಬಟ್ ಅವಾಗೂ ಕೂಡ ನಾವು ಒಬ್ಬರೇ ಜನ್ಮ ತಾಳೋದು, ನಾವು ಒಬ್ಬರೇ ಜನ್ಮ ತಾಳೋದು, ನಾವು ಒಬ್ಬರೇ ಒಂದು ಹೆಜ್ಜೆನ ಇಟ್ಕೊಂಡು ನಾವು ಮಾತಾಡೋದಾಗಿರ್ಬೋದು, ನಾವೊಂದು ವಾಕ್ ಮಾಡೋದಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಾವು ಒಬ್ಬರೇ ನಡೆಯುವಂಥದ್ದು, ನಾವು ಒಬ್ಬರೇ ಕಲಿಯುವಂಥದ್ದು ಅಲ್ವಾ? ನಾವು ಸಪೋರ್ಟಿವ್ ಆಗಿ ನಮ್ಮ ತಂದೆ ತಾಯಿ ಇರ್ತಾರೆ, ಜೊತೆಗೆ ನಮ್ಮ ಸಹೋದರ ಸಹೋದರಿಯರು ಇರ್ಬೋದು. ಸೊ ಇವ್ರುಗಳು ನಮಗೆ ಒಂದು ಸಪೋರ್ಟಿವ್ ಸಿಸ್ಟಮ್ ಆಗಿ ಇರುವಂಥದ್ದು. ನೆಕ್ಸ್ಟ್ ನಾವು ಎಜುಕೇಷನ್ಗೆ ಬಂದಂಥ ಸಮಯದಲ್ಲಿ ನಮ್ಮ ತಂದೆ ತಾಯಿ ಆಗಿರ್ಬೋದು, ಜೊತೆಗೆ ನಮ್ಮ ಟೀಚರ್ಸ್ಗಳು ನಮ್ಮ ಜೊತೆಗೆ ಇರುವಂಥದ್ದು, ಒಂದು ಎಜುಕೇಷನ್ನ ಕಂಟಿನ್ಯೂ ಮಾಡೋದಕ್ಕಾಗಿರ್ಬೋದು. ಬಟ್ ಅಲ್ಲಿ ಬಂದು ನಾವು ಎಕ್ಸಾಮ್ ಬರಿತೀವಿ ಅಂದಾಗ ಅವ್ರು ಏನಾದರೂ ಬಂದು ಹೆಲ್ಪ್ ಮಾಡ್ತಾರಾ? ಇಲ್ಲ ಅಲ್ವಾ? ನಮ್ಮ ಎಕ್ಸಾಮ್ನ ಬರೀಬೇಕು, ಆವಾಗ ಮಾತ್ರ ನಾವು ಎಕ್ಸಾಮಲ್ಲಿ ಫುಲ್ಫಿಲ್ ಆಗೋದಕ್ಕಾಗೋದು, ನಾವು ಎಕ್ಸಾಮಲ್ಲಿ ಒಂದು ಹೈಯೆಸ್ಟ್ ಸ್ಕೋರ್ನ ತೊಗೊಳೋದಕ್ಕಾಗೋದು, ನಾವೇನೇ ಒಂದು ಸಾಧನೆಯನ್ನು ಮಾಡೋದಕ್ಕಾಗುವಂಥದ್ದು ಅಲ್ವಾ? ಸೊ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ನಾವು ಒಬ್ಬರೇ ಹೋರಾಟ ಮಾಡೋದು, ನಮ್ಮ ಜೊತೆಗೆ ಸಪೋರ್ಟಿವ್ ಆಗಿರ್ತಾರೆ ಅಷ್ಟೇನೇ ಹೊರತು ನಾವು ಒಬ್ಬರೇ ಹೋರಾಟವನ್ನು ಮಾಡಬೇಕು. ನಾವು ಒಬ್ಬರೇ ಅದನ್ನು ಕೆಲಸಗಳನ್ನ ಶುರುವಿಂದ ಹಿಡಿದು ಎಂಡಿಂಗ್ವರೆಗೂ ನಾವು ಒಬ್ಬರೇ ಮಾಡುವಂಥದ್ದು. ಜಸ್ಟ್ ಸಪೋರ್ಟ್ ಮಾಡ್ತಾರೆ, ಈ ಥರ ಮಾಡಿ, ಈ ಥರ ಕಲೀರಿ ಅನ್ನೋದಕ್ಕೆ ಒಂದು ಸಪೋರ್ಟಿವ್ ಆಗಿರುವಂಥದ್ದು. ನೆಕ್ಸ್ಟ್ ಮದುವೆ ಆಯಿತು ಅಂದರೆ ನಮ್ಮ ಹಿಂದೆ ಒಬ್ಬ ಗಂಡನೋ ಒಬ್ಬ ಹೆಂಡ್ತಿನೋ ಇರ್ತಾರೆ. ಸೊ ಅವರ ಒಂದು ಸಪೋರ್ಟಿಂದ ನಾವು ಏನೇ ಮಾಡಬೇಕಂದ್ರೂ ಮಾಡುವಂಥದ್ದಾಗಿರ್ಬೋದು ಅಲ್ವಾ? ಸೊ ನಾವು ಹುಟ್ಟಿದಾಗಿಂದ ಸಾಯೋವರೆಗೂ ನಾವು ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಾವೊಬ್ಬರೇ ದುಡಿಯುವಂಥದ್ದು, ನಾವೊಬ್ಬರೇ ಮಾಡುವಂಥದ್ದು, ನಮ್ಮ ಕೈಲಾದ ನಮ್ಮ ಶಕ್ತಿಯನ್ನು ಬಳಸಿ ನಾವೇ ಮುಂದೆ ಬರಬೇಕು ಅಲ್ವಾ? ನಮ್ಮ ಜೊತೆಗೆ ಸಪೋರ್ಟಿವ್ ಆಗಿರ್ತಾರೆ ಹೊರತು ಯಾರು ಅವರು ಬಂದು ನಮ್ಮ ಕೆಲಸವನ್ನು ಮಾಡಿಕೊಡೋದಿಲ್ಲ. ಅದಕ್ಕೋಸ್ಕರ ಎಲ್ಲರೂ ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರಬೇಕು, ನಮ್ಮ ಮೇಲೆ ನಮಗೆ ನಂಬಿಕೆ ಇದ್ದರೆ ಏನೇ ಆದರೂ ನಾವು ಸಾಧನೆ ಮಾಡ್ತೀವಿ, ಏನೇ ಆದರೂ ಎಷ್ಟೇ ಕಷ್ಟ ಬಂದರೂ ನಾವು ಅದನ್ನು ಪ್ರೂವ್ ಮಾಡ್ತಾ ಹೋಗ್ಬೋದು. ಸೊ ಇಷ್ಟು ಮಾತನ್ನ ಹೇಳ್ತಾ ಹೋಗ್ತೀನಿ, ಯಾಕಂದರೆ ಅದು ಹರ್ಟ್ ಆಗುತ್ತೆ ಕೆಲವೊಂದು ಸಲ. ಕೆಲವೊಂದು ಮಾತುಗಳು ಆಡೋದು ಸುಲಭ, ಅದನ್ನು ಅರಗಿಸ್ಕೊಳ್ಳೋದು ತುಂಬ ಕಷ್ಟ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಕೆಲವೊಂದು ಮಾತುಗಳು ನಮಗೂ ಕೂಡ ಹರ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಎಕ್ಸ್ಪ್ಲೇನ್ ಮಾಡಿದಂಥದ್ದು. ಯಾಕಂದರೆ ಕೆಲವೊಬ್ಬರು ನನ್ನ ಜೊತೆಗೂ ಬಂದು ಈ ಥರ ಮಾತಾಡಿದಂಥದ್ದಿದೆ, ಜೊತೆಗೆ ನಮ್ಮ ಜೊತೆಗೆ ಬಂದು ನಡವಳಿಕೆಗಳು ಕೂಡ ಇರುತ್ತೆ. ಏನೋ ಒಂದು ಕಷ್ಟದ ಮನೆಗೆ ಹೋಗಿದ್ದಾರೆ ಅಂದ ತಕ್ಷಣ ಅವರು ಹೊರಟೇ ಹೋಗ್ಬಿಟ್ರು, ಅವ್ರು ನಮ್ಮನ್ನು ನೋಡೇ ಇಲ್ಲ ಅಂತ ಅಲ್ಲ, ಅಲ್ಲಿದ್ದರೂ ಕೂಡ ನಾವು ಇಲ್ಲಿನ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ, ಇಲ್ಲಿನ ಬಗ್ಗೆ ಕೆಲವೊಂದು ಮಾತುಗಳನ್ನ ಕೇಳ್ತಾನೆ ಇರ್ತೀವಿ ಅಲ್ವಾ?
ವಿಷಯಗಳನ್ನ ತಿಳ್ಕೊತಾನೆ ಇರ್ತೀವಿ.
ಹೊರಗಡೆ ಹೋಗಿರ್ತೀವಿ, ಹೊರಗಡೆ ಹೋಗಿ ಬಂದ ತಕ್ಷಣ ಕೆಲವೊಂದು ವ್ಯಕ್ತಿಗಳು ನಮ್ಮನ್ನು ನೋಡೂ ಕೂಡ ನೋಡದೇ ಇರೋ ಥರ ರಿಯಾಕ್ಷನ್ ಕೊಟ್ಕೊಂಡು ಹೋಗ್ತಾರೆ. ಸೊ ಅದು ನಮಗೆ ಹರ್ಟ್ ಆಗುವಂಥದ್ದು. ಜೊತೆಗೆ ನಾವು ಏನೇ ಮಾತಾಡೋಕೆ ಹೋದ್ರೂ ಪ್ರತಿಯೊಂದು ಮಾತಲ್ಲೂ ತಪ್ಪನ್ನು ಹುಡುಕ್ತಾ ಹೋಗ್ತಾರೆ. ಯಾಕೆ ನಾವು ಅಷ್ಟೊಂದು ತಪ್ಪನ್ನೇ ಮಾತಾಡ್ತೀವಿ ಅಂತನಾ ನನಗೂ ಗೊತ್ತಿಲ್ಲ.
ಅಥವಾ ನಾವೇ ತಪ್ಪು ಅಂತನಾ?
ಕೆಲವೊಂದು ಪ್ರಶ್ನೆಗಳಿಗೆ ನನಗೂ ಇನ್ನೂ ಉತ್ತರಗಳು ಸಿಕ್ಕಿಲ್ಲ. ನಾನುಗಳೆಲ್ಲ ಹೇಳಿದೆ, ನನಗೊಂದಷ್ಟು ಕರಕುಶಲಗಳು ಗೊತ್ತು, ಅವುಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ. ಅವುಗಳು ಏನಪ್ಪ ಅಂದರೆ, ಒಂದು ಕುಚ್ಚು ಹಾಕುವಂಥದ್ದಾಗಿರ್ಬೋದು, ಮನೆಯಲ್ಲೇನೇ ನಮ್ಮ ಹತ್ರ ಇರುವಂಥ ಓಲ್ಡ್ ಬ್ಯಾಂಗಲ್ಸ್ನ ಬಳಸಿ ಯಾವ ಥರ ನಾವು ಹೊಸ ಬ್ಯಾಂಗಲ್ಗಳನ್ನ ಮಾಡುವಂಥದ್ದಾಗಿರ್ಬೋದು, ಹೊಸದಾಗಿ ಬಳೆಗಳನ್ನು ಸೃಷ್ಟಿ ಮಾಡುವಂಥದ್ದಾಗಿರ್ಬೋದು, ಇಯರಿಂಗ್ಸ್ ಮಾಡುವಂಥದ್ದಾಗಿರ್ಬೋದು. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಅಲ್ಲಿಗೆ ವೀಡಿಯೋನ ಅಪ್ಡೇಟ್ ಮಾಡೋದಕ್ಕಾಗಿರಲಿಲ್ಲ. ಜೊತೆಗೆ ಅವತ್ತಿನ ಕೆಲವೊಂದು ವೀಡಿಯೋಗಳನ್ನ ನಾನು ಸ್ಟೋರ್ ಮಾಡಿಟ್ಕೊಂಡಿದ್ದೆ. ಸೊ ಆ ವಿಡಿಯೋಗಳನ್ನ ಕೂಡ ನಿಮ್ಮ ಜೊತೆಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ, ಬನ್ನಿ.
ಇದು ಒಂದು ಕಾರ್ಯನೆಲ್ಲ ಮುಗಿಸ್ಕೊಂಡು ಊರಿಗೆ ಬಂದಂಥ ಮೊದಲನೇ ದಿನ. ಅವತ್ತು ಒಂದು ಫಂಕ್ಷನ್ ಇತ್ತು, ನಮ್ಮ ರಿಲೇಷನ್ದು ಒಬ್ರದ್ದು ಮದುವೆ ಇತ್ತು. ಸೊ ಅಲ್ಲಿಗೆ ಹೋಗ್ತಾ ಇತ್ತು. ಸೊ ಅಲ್ಲಿಗೆ ಹೋಗುವಂಥ ಕೆಲವೊಂದು ಕ್ಲಿಪ್ಸ್ಗಳನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡಿರುವಂಥದ್ದು. ನೀವು ನೋಡ್ತಾ ಇರ್ಬೋದು ಎಷ್ಟು ಗ್ರೀನರಿಯಾಗಿ ಕಾಣಿಸ್ತಾ ಇದೆ, ಪ್ರತಿಯೊಂದು ಮರಗಿಡಗಳಿಂದ ಎಷ್ಟು ಗ್ರೀನರಿಯಾಗಿದೆ ಅಂತ. ಸೊ ಈಗ ಮದುವೆಗೆ ಬಂದಿದ್ದೀವಿ, ಈಗ ಮದುವೆ ಮಾಡುವಂಥ ಕಾರ್ಯಕ್ರಮದಲ್ಲಿದ್ದೀವಿ. ಅಲ್ಲಿದು ಕೂಡ ಒಂದು ಚಿಕ್ಕ ಪುಟ್ಟ ವೀಡಿಯೋಗಳನ್ನೂ ಕೂಡ ತೆಗೆದು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬರ್ತಾಯಿದ್ದು. ಹುಡುಗರು ಎಲ್ಲ ಬಸ್ಸಲ್ಲಿ ಸಾಂಗ್ ಹಾಕಿಸ್ಕೊಂಡು ಡ್ಯಾನ್ಸ್ ಆಡ್ತಾಯಿದ್ರು. ಅದರಲ್ಲೂ ಕೂಡ ಒಂದು ಚಿಕ್ಕ ವೀಡಿಯೋನ ತಗೊಂಡಿದ್ದೀನಿ.
ನೋಡಿ ನೋಡಿ ಮಾಡ್ದೆ ತಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದೆ ತಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೋತೈತೆ ನಂತ ಹೋಗುತ್ತಿ. ಪಸಂದಾಗವನೆ ಬಲು ಪಸಂದಾಗವನೆ, ನಕ್ರೆ ಚಂದ ನೋಡಕ್ಕೆಲ್ಲ ನಿನ್ನ ಬಂಗಾರ, ಪಾಪ ಬಂದ್ರೆ ಅಯ್ಯೋ ಶಿವನೇ ಸುಡ ಚಂದೀರ, ಅಪರೂಪ ನಮ್ಮೂರ ಹಮ್ಮೀರ, ಉಪ್ಪು ತಿನ್ನೋ ಆನೆ ಹಂಗೆ ಪಸಂದಾಗವನೆ. ಸ್ವಾಮಿ ತೇರಿ ನಂಗೆ ಪಸಂದಾಗವನೆ,
ಈಗ ಫಂಕ್ಷನ್ ಎಲ್ಲ ಮುಗಿಸ್ಕೊಬಂದು ಇವಾಗ ನನ್ನ ಮಗಳು ಮ್ಯಾಗಿ ಬೇಕು ಮ್ಯಾಗಿ ಬೇಕು ಅಂತಿದ್ಲು. ಸೊ ಊಟನೂ ಅಲ್ಲಿ ನೀಟಾಗಿ ತಿಂದಿರಲಿಲ್ಲ ಅವಳು. ಸೊ ಅದಕ್ಕೋಸ್ಕರ ಅವಳಿಗೆ ಅಂತ ಮ್ಯಾಗಿ ಮಾಡಿಕೊಡ್ತಾ ಇದ್ದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ನೋಡ್ತಾ ಇದ್ದಾಳೆ ಅಂತ.
ಏನದು? ಮ್ಯಾಗಿ. ಮ್ಯಾಗಿ ತಿಂತೀಯಾ? ಹೆಂಗೆ ತಿನ್ನೋದು? ಹೆಂಗೆ ತಿನ್ನೋದು?
ಇವಾಗ ತಾನೇ ಊಟ ಮಾಡಿ ಮಲಗಿದ್ದು, ಒಂದು ಅರ್ಧ ಗಂಟೆ 1 ಅವರ್ ಮಲಗಿದ್ಲು. ಸೊ ಮಲಗಿದ್ದು ಇವಾಗ ಎದ್ದು ಬಂದಿದ್ದಾಳೆ. ಆಟ ಆಡೋಕ್ಕೆ ಒಂದು ಸ್ವಲ್ಪ ಹೊತ್ತು ಆಟ ಆಡಲಿ ಅಂದ್ಬಿಟ್ಟು ನಾನು ನಮ್ಮ ಮನೆ ಮುಂದೆ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಕರ್ಕೊಂಡು ಬಂದಿದ್ದೆ. ನಮ್ಮ ಅತ್ತಿಗೆನೂ ಕೂಡ ಅವ್ರ ಪಾಪು ಕರ್ಕೊಂಡು ಬಂದಿದ್ದರು. ಸೊ ಅಲ್ಲಿ ಹೋಗ್ಬಿಟ್ಟು ಬಾಬಾ ನಮ್ಮ ಮನೆ ತಗ ಹೋಗೋಣ ಬಾ, ಪಾಪು ಕರ್ಕೊಂಬಾ ನಮ್ಮ ಮನೆಗೆ ಹೋಗೋಣ ಅಂತ ಅವ್ರದ್ದು ಬಟ್ಟೆ ಹಿಡ್ಕೊಂಡು ಎಳಿತಾ ಇದ್ಲು. ಸೊ ಅದನ್ನು ಕೂಡ ನಿಮ್ಮ ಜೊತೆ ಒಂದು ಕ್ಲಿಪ್ನ ತೆಗ್ದು ಹಂಚ್ಕೊಂಡಿದ್ದೀನಿ. ಮಕ್ಕಳಿಗೆ ಊಟ ಮಾಡಿ ಮಲಗಿದ ನಂತರ ಸ್ವಲ್ಪ ಹೊತ್ತು ಆಟ ಆಡೋಕ್ಕೂ ಕೂಡ ನಾವು ಟೈಮ್ ಕೊಡ್ತಾ ಹೋಗಬೇಕು. ಸೊ ಅವ್ರ ಜೊತೆ ಒಂದಷ್ಟು ಮಕ್ಕಳ ಜೊತೆ ಆಟ ಆಡ್ತಾ ಇದ್ದಂಗೆ ಅವರು ಸ್ವಲ್ಪ ಚುರುಕಾಗ್ತಾ ಹೋಗ್ತಾರೆ ಅಂತ ನಾನು ಕೇಳಿದ್ದೆ. ಸೊ ಅದಕ್ಕೋಸ್ಕರ
ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಮುಂದಿನ ದಿನಗಳಲ್ಲಿ ದಿನನಿತ್ಯ ವೀಡಿಯೋಗಳನ್ನ ಹಾಕೋದಕ್ಕೆ ಆದಷ್ಟು ಪ್ರಯತ್ನವನ್ನು ಪಡ್ತೀನಿ. ಜೊತೆಗೆ ನನಗೆ ಗೊತ್ತಿರುವಂಥ ಕೆಲವೊಂದು ಆ್ಯಕ್ಟಿವಿಟೀಸ್ಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನನಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Thank you.